ಸೈಜ್ ಏನೈತೆ ಅನ್ನೋದು ಮುಖ್ಯ ಅಲ್ಲ, ಏನು ಕಿಸಿತದ ಅನ್ನೋದು ಮುಖ್ಯ. ಈಶಪ್ಪ ಕರೆಕ್ಟ್ ಹೇಳ.
ಈಶಾಪ ಯಾರ?
ಕಮಿಟಿ ಅವರು.
ಈಶಾಪ ನನ್ನ ಹಾಗೆ ಮಾಡಿ ಅಲ್ಲಿ ಇನ್ನೇಟ್ ಉಳ್ದಾನ. ನೀ ಗದ್ಲಾಗ ಹೋಗ್ಬೇಡ ಇಲ್ಲ.
Okay, thank you, please.
Okay, ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ.
ಓಕೆ, ನಮ್ಮ
ಒಮ್ಮೆ ಕ್ಯಾಟ್ವಾಕ್ ಮಾಡಪ್ಪಾಜಿ ಇಲ್ಲಿ.
ಆಮೇಲೆ ಮಾಡ್ತೀನಿ ಇವ್ರ ಹಾಡಿಂದ.
ನೀ ತಡಿಲ್ಲ, ನಮ್ಮ ತಂಗಿ ನಿಂದಿರ್ತಾಳ ಬಾ, ಹಿಂಗ್ ಹೋಯ್ ಬರ್ಬಾ.
ಯಾಡೋಳ ಅಸಹ್ಯ ಮಾಡಿ ಅಸಹ್ಯ ಮಾಡ್ತೀರಿ ನೀನು ರಾಜ.
ರಾಜ ರಾಜ.
ಯಾಕಕ್ಕ ಅಸಹ್ಯ ಮಾಡ್ತಾರ? ನೀನು ಮಿಸ್ ಇಂಡಿಯಾ ಆಗಿ ಗೊತ್ತೈತೇನು? ಫೇಮಸ್ ಆಗಿ ಒಂದನೇ ರ್ಯಾಂಕ್ನಾಗ ಬಂದಾಳ.
ಆ ಆ ಆ
ಹಾ.
ಹ್ಞೂ, ಕಟ್ಟಿಗೆ ಹಳ್ಳಿ ಕೆರೆಗೆ ಎಮ್ಮೆ ಹೊಳ್ಳೆರ್ದಾಗ ಕಟ್ಟಿ ಏನ ಬಾಯಿ. ಹ್ಞೂ, ಟೌರಸ್ ಲಾರಿ ಹೇಳ ಕುಷ್ಟಗಿ ರೋಡ್ನಾಗ ಅಡ್ಡಾಡು.
ಎಣ್ಣೆ ಮೇಲೆ ಎಣ್ಣೆ, ಚುಮಿನಿ ಎಣ್ಣೆ.
ಏ ಮಮ್ಮ ಬೇಡ. ಏಯ್ ಕುಂದ್ರೆ ಕಬ್ಬಿನ ಪಡ.
ಹಲೋ, ಇಲ್ಲ RCB ಅಭಿಮಾನಿಗಳು ಯಾರು? ಐತಿ ಅಮ್ಮಮ್ಮ. ಹಂಗ ಒಂದು ಮಾತು ಹೇಳ, ಸಿಟ್ಟು ಬಂದ್ರೆ ಬರೋತಂಕ ಹೇಳೆ. ಈಗೇನು ಕಾರ್ಯಕ್ರಮ ಇಟ್ಟಾರೋ ಊರಿನ ಹಿರಿಯರೆಲ್ಲ ಕೂಡಿ ರೊಕ್ಕ ಹಾಕಿ ಖರ್ಚು ಮಾಡಿ ನಿಮ್ಮನ್ನೆಲ್ಲರಿಗೂ ಒಂದು ಮನೋರಂಜನೆ ಖುಷಿ ಪಡ್ಸಾಕ್ ಮಾಡ್ಯಾರ. ಸೊ ದಯವಿಟ್ಟು ನಮ್ಮ ಮನೆ ಮರ್ಯಾದೆ ಹಂಗ ನಮ್ಮ ಊರ ಮರ್ಯಾದೆನೂ ಅಷ್ಟೇ ಇರುತ್ತೆ. ಸೊ ದಯವಿಟ್ಟು ನಿರ್ಲಾಕ ಪಲ್ಲಾಕ ಅಡ್ಚಣೆ ಆತು, ಏನಾರ ಆತು, ಯಾವಂದಾರ ಕೈಯ ಮೊಣಕಾಲ ಬರೋದು ಎಲ್ಲ ನಮ್ಮ ಅಂತಂಬರ ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡು ದಯವಿಟ್ಟು ಕಾರ್ಯಕ್ರಮ ಮುಗಿಯೋ ಮಟ್ಟ ಸ್ವಲ್ಪ ಸಮಾಧಾನ ಇರ್ತೀರಿ ಮಮ್ಮಗವ್ರ. ಆ ಮತ್ತು ನೀವೇನಾರು ಹಿಂಗೆ ಅದ್ಲ ಬದ್ಲ ಮಾಡಕಂತ ಏನಾಕೈತಿ, ಜಡ ಹಿಡ್ತಾವ, ನಾವು ಹಂಗೆ ಹೋಗ್ಬೇಕಾಕೈತಿ, ನೀವು ಮತ್ತು ಖುಷಿ ಬೇಕೋತ್ ಹೋಗಿ ಬಿಡ್ತೀರಿ. ಸೊ ದಯವಿಟ್ಟು ಕಾರ್ಯಕ್ರಮ ಮುಗಿಯೋ ಮಟ್ಟ ಸಮಾಧಾನಲ್ಲೇ ಸ್ವಲ್ಪ ಕಾರ್ಯಕ್ರಮ ನೆಚ್ಕೊಡೋದು ಹೇಳಕ್ ಇಷ್ಟಪಡ್ತೀನಿ. RCB ಅಭಿಮಾನಿಗಳ ಸಂಬಂಧ ಹಾಡ ಅಲ್ಲೇ. ಓಕೆ. ನಿನ್ನ ಮಾತ ಕೇಳಿ ತಂದೆನ ಗಾಡಿ, ನಿನ್ನ ಮಾತ ಕೇಳಿ ನಾ ತಂದೆನ ಗಾಡಿ.
ಹೋಗು ನಡಿ, ಮೇಕಪ್ ಮಾಡ್ಕೋತೀನಿ ಸ್ವಲ್ಪ.
Okay, thank you. ಕೈ ಬಿಡಬೇಡ, ಕೈ ಬಿಡಬೇಡ, ಜೀವನಾನ ಮಾಡಿದಿ.
ಹೌದು.
ಸುಡ್ಗಾಡ.
ಯಾರ್ಯಾರು ಸುಡ್ಗಾಡ ಆಗ್ಯಾವ?
ಯಾರ್ ಲವರ್ ಕೈ ಹಿಡ್ದಾರ ಅವರು ಕರೆಕ್ಟ್ ಅದಾವು, ಯಾರ್ ಲವರ್ ಕೈ ಬಿಟ್ಟಾರ ಅವ್ರು ಸುರ್ಗಾಡಿ ಹೋಗ್ಯಾವು.
ಹಾ, ಕೈ ಯಾರು ಹಿಡಿವಾರ ಈಗ? ಅತ್ತ ರೈಟ.
ಮತ್ತೊಬ್ಬಕಿ.
ಹಾ, ಸೊ ಹೆಂಗೈತೆ ಟ್ರೆಂಡಿಂಗ್ದಾಗ ಇರ್ತಾರೆ ಈಗ ಒಂದೊಂದು ಲೆಕ್ಕದಾಗ ಇನ್ಸ್ಟಾಗ್ರಾಮ ಅವ ಇವ ಲೆಕ್ಕ ಬೇರೆ ಅದಾವ ಮಮ್ಮಗವ್ರ.
ಹಾ,
ಈಗ ಏನಿರ್ತೈತಿ ನಮ್ಮ ಊರ ನಮ್ಮ ಮನೆ ಅದೊಂದು ಮಾತು ಹೇಳ್ಬಿಡ್ತೀನಿ. ಈಗ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ಡ್ಯಾನ್ಸರ್ಗಳ ಹಾಡ ಹಾಡಾರ ಕೈ ಪೈ ಮಾಡಿ ನಿಮ್ಗೆ ಏನಾರ ಕಣ್ಣು ಹೊಡೆದ್ರೆ ನಮ್ಗೆ ಕಣ್ಣು ಹೊಡೆದ ಬೆಳ್ತನಕ ಕೌಂದಿ ಹರಿದಿರಿ ನೀವು.
ಹೆಂಗ ಹೆಂಗ ಹೇಳ?
ಆ ಎಲ್ಲ ಲೆಕ್ಕ ಹಿಂಗ ನೀ ಮಾಡ್ತಿಲ್ಲ ಹಿಂಗ.
ಹಾ, ಹಂಗ ಮಾಡಾಕ್ ಮಾಡಿ ನಮ್ಮ ಹುಡುಗರೆಲ್ಲ ಬರ್ತಾನ ಕೌಂದಿ ಇರ್ತಾವ ನನಗ ಮಾಡ್ಯಾಳ ಅಂತೇಳಿ.
ಹಾ
ಯಾಕೆ ಎಟ್ಟು ಬರ್ಗೆಟ್ಟವ
ಏನ್ ಹೇಗ ಹೆಂಗ
ಮಮ್ಮ, ಈಕೆ ನೋಡಿದ್ರೆ ಹುಡುಗರು ಕೌದೆ ಇರಲ್ಲ, ಬರೀ 70 ವರ್ಷದ ಮುದುಕರ ಕೌದೆ ಹುಡುಕ್ತಾರೆ ಈಕೆ.
ನಿಂದ್ರು.
ಹೆಂಗ
ಓಯ್, ಸೈಜ್ ಏನೈತೆ ಅನ್ನೋದು ಮುಖ್ಯ ಅಲ್ಲ, ಏನು ಕಿಸಿತದ ಅನ್ನೋದು ಮುಖ್ಯ. ಈಶಪ್ಪ ಕರೆಕ್ಟ್ ಹೇಳ.
ಈಶಾಪ್ ಯಾರ?
ಆ ಕಮಿಟಿ ಅವರು.
ಈಶಾಪ್ ನನ್ನ ಹಾಗೆ ಮಾಡಿ ಅಲ್ಲಿ ಇನ್ನೇಟ್ ಉಳ್ದಾನ.
ಏನ್ ನುಂಗಿ ನೀರ ಕುಡ್ದು ಈಶಪ್ಪನ? ಹಾ, ಸೊ ಅವಾಗ ಏನೋ ಒಂದು ಹಾಡು ಕೇಳೋದು ಅಕ್ಕ, ಅದೊಂದು ಹಾಡ ಹಾಡ್ತಾನೆ ಹೆಣ್ಮಕ್ಳ ಸಂಬಂಧ.
ಹಾ ಹಾ
ಏನಾರ ತಿಳಿದ್ರೆ 500 ಫೋನ್ ಪೇ ಮಾಡೋದಕ್ಕೆ ಚಪ್ಪಲ್ ಹೋಗಿರಿ. ಹಾ, ಹೆಂಗಾಗೈತಿ ಇನ್ಸ್ಟಾಗ್ರಾಮ ಫೇಸ್ಬುಕ್ ಏನೇನು ಜಾತ್ರೆ ಅನ್ನೋದು ಏನೋ ಗೊತ್ತಾಗೋತ್ತೆ ಎಲ್ಲ ಸತ್ಯನಾಶ ಆಗಿ ಹೈದರಾಬಾದ್ ಆಗೈತೆ ಮೊಮ್ಮಗರ್ಯ.
ಹಾ ಮಾಡ್ತಾರೆ, ಸ್ಕ್ಯಾನರ್ ತೋರಿಸ್.
ಡ್ಯಾನ್ಸರ್ಗಳ ಸಿಂಗರ್ಗಳು ಹೆಂಗ ಈಗ ಯಾವ ಲೆವೆಲ್ ಕಲ್ಪ ಅಂದ್ರೆ ಡ್ಯಾನ್ಸ್ಗಳು ನಿಮಗೂ ನೋಡ್ತಿರ್ಬೇಕು. ಈಗ ಮೊದ್ಲಿನ ಹೆಂಗಿದ್ದಪ್ಪ ಅಂದ್ರೆ ಒಲವೇ ಜೀವನ ಸಾಕ್ಷಾತ್ಕಾರ ಈಟ ಅನುಗುರ್ದ ಡ್ಯಾನ್ಸ್ ಮುಗಿತಿತ್ತು, ಹಾಡ ಮುಗಿತಿತ್ತು, ಈಗ ಬೇರೆ ಬೇರೆ ಬಂದಾವ. ಚಂಡ್ ಬಡ್ಡೆ ಹಾಕ್ತಾರ, ಕಾಲ್ ಮ್ಯಾಲ ಇಡ್ತಾರ.
ಹಾ
ಆ ಮೈನ್ ಒಂದು ಡ್ಯಾನ್ಸರ್ ಬೈ ಡ್ಯಾನ್ಸ್ ಮಾಡಕ್ ಬಂದಳ, ನಾ ಹಿಂಗ ಕುರ್ಚಿ ಮೇಲೆ ಕೂತೀನಿ, ಆಕಿ ಬುರ್ದಕ್ಕಾಗಿ ಡ್ಯಾನ್ಸ್ ಮಾಡ್ತಾ ನಾ ಕೂತು ಆಕಿ ಬಂದ್ ಏನ್ ಮಾಡ್ಬೇಕು ಒಮ್ಮೆ ಹಿಂಗ ಬಂದಾಕಿನ ತುಪ್ಪ ಬೇಕ ತುಪ್ಪ.
ಹಾ ಹೆಂಗ? ಅಯ್ಯೋ,
ಆ ಇದು ತುಪ್ಪ ಬರೋ ಜಾಗ ಅವನವನಿದು ಎಲ್ಲೆಲ್ಲಿ ತಂದು ಏನೇನು ಹೆಚ್ಚ್ರಿ ನಿಮ್ಮವ್ರು ನೀವು.
ಅದ ತುಪ್ಪ ತುಪ್ಪ.
ಹಿಂದಿಂದ್ರ ಸೇಮ್ ಟಾಟಾ ಐಸಿ ಕಾಣ್ತಿ ನೋಡ ಅವನ ಅವನು. ಆ
ಅವಿ ಮಾಮ ನೋಡಲ್ಲಿ ಹಂಗಸ್ತ ನೋಡ್, ನಾ ಹೋಗ್ಬಿಡ್ತು ನೋಡು.
ನಾನು ಬಿಟ್ಟು ಎಲ್ಲಿ ಹೋಯ್ತೀನಿ ಗಪ್ ನೀರು ಹಂಗಾರ ತೆಕ್ಕಿ ಬಿಡಿ ಇಂದು ಹಾಡ್ಲಿ ಮಗರ ನಿಮ್ಮ ಸಂಬಂಧ.
ಹಾ ಹಿಂಗ್ ಬಾ. ಹಾ
ಹಾಡು ಬಾಯ್ ನೋಡಿ ಏನಾರು ತಿಳ್ತೀನಿ.
ಹಾ
ಹರಿದೈತಿ ಪಂಟ ನೀ ಅದೆಯ ತುಂಟ ತಿನ ಸಾಕು ಕರ್ದಟ್ಟ ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿ ಏನ ಚಂದ ನಿನ್ನ ಬಾಡಿ.
ಹಾ ಆಯ್ತು, ತಡಿ ತಡಿ. ನಿಮ್ಮ ಹುಡುಗರು ಓ ಓ ಅನ್ಬೇಕು, ನಮಗೆ ಮೂಡ್ ಬರ್ತಾ ಎನರ್ಜಿ.
ಏನ ಮಾಡಿ ಏನ ಮಾಡಿ
ಆ ಇನ್ ಅವಿ ಆ ಓ ಓ ಅನ್ನೋ ತನ ಬಿಡುದು ಬೇಡ. ಹಾ, 1 2 3 ಸ್ಟಾರ್ಟ್.
ಹರಿದೈತಿ ಪಂಟ ನೀ ಅದೆಯ ತುಂಟ ತಿನ ಸಾಕು ಕರ್ದಟ್ಟ
ಆಹಾ, ಏನು ಕಂಠ, ಏನು ಕಂಠ.
ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿ ಏನ ಚಂದ ನಿನ್ನ ಬಾಡಿ.
ಅವಿ ಬಾಡಿ ಅಲ್ಲ, ದಾಡಿ ದಾಡಿ.
ಕೆಳಗೆ ಲಾಡಿ ಐತೆ ನೋಡಿ ಇಲ್ಲಿ. ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನೆ ಪಚಕ ಪಚಕ.
ಅಬ್ಬ ಪಚಕ ಪಚಕ. ಆ ವಾ ವಾ ಮಮ್ಮ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀನ ನನ್ನ ಲವರ್ ನಿಮ್ಮ ತಮ್ಮ ತಲೆ ಕಾಲ್ಮರಿ.
ಎಲ್ಲಾರು ಹೂ ಏನ್ರಿ ಏನ್ ತಿಳಿತಿದ? ಇದ ನಡ್ದೈತಿ ನೋಡು ಗದ್ಲ. ನಿನಗರ ಏನ್ ತಿಳಿತಿ ನಮ್ಮನೆ ಹರ್ಯಾಡತಿ? ಹಿಂಗ ಇನ್ಸ್ಟಾಗ್ರಾಮ್ ಆವ ಇವ ನಡ್ದೈತಿ. ಯಾಕ ಈ ಸೈಡ್ ಅಂತೂ ನಮ್ಮ ಭಾಗದಾಗಂತೂ ಇನ್ಸ್ಟಾಗ್ರಾಮ್ದಾಗ ನೋಡ್ಬೇಕು ತಿಂಡಿಗಳು ಹಿಂಗಾಗ್ಯಾವು. ಹುಡುಗಿಯಾರು ಏನೇನು ಇರ್ತಾರ, ಚಾಕ್ಲೇಟ್ ಲವರ, ಡ್ಯಾಡ್ ಪ್ರಿನ್ಸೆಸ್ ಅಂತ. ನಮ್ಮ ಹುಡುಗರು ಇನ್ಸ್ಟಾಗ್ರಾಮ್ ID ಹೆಸರು ಕೇಳ್ಬೇಕು. ತಿಂಡಿ ಇದ್ರ ಬಾ ಆತ.
ಹಾ.
ಆ ತಿಂಡಿದ್ರ ಬಾ, ಲೆಕ್ಕಿದ್ರ ಬಾ, ಹರಿತಿನ ಬಾ, ಮುರಿತಿನ ಬಾ. ಹಿಂದಿಂದ ಇನ್ಸ್ಟಾಗ್ರಾಮ್ ಐಡಿಗಳ.
ಏ ಅಣ್ಣ, ಅಣ್ಣ, ಏ.
ಲಪಂಗರಾಜ ತಂಡದಿಂದ ಮತ್ತೆ ಕಾಮಿಡಿ ಸ್ಕಿಟ್ ಇರ್ತೈತ್ರ, ಅದ ಜಲ್ದಿ ಬರ್ತೋ. ಹಿಂಗ ಗೈಚ್ಕೊಂಡ್ರಿ ನಗರ ಹೇಳಕ್ ಇಷ್ಟಪಡ್ತಾರೆ. Thank you, thank you, thank you.
Okay, thank you. ಮತ್ತೆ ನಮ್ಮ ಮೈಲಾರಿ ಅವರ ಕಂಠಸಲ್ಲಿ ಕೇಳ್ಕೊಂಬರೋಣ ಇತ್ತೀಚೆಗೆ.
ಅಣ್ಣ, ಒಂದ್ ಸ್ವಲ್ಪ ಪ್ಯಾಚ್ ಹತ್ರ ಅಣ್ಣ. ಅಣ್ಣ,
ಹಾ, ಓಕೆ. ನಮ್ಮ ಕಮಿಟಿಯವರ ಅಪೇಕ್ಷೆದ ಮೇರೆಗೆ ನಮ್ಮ ಈಶ್ವರ್ ಅವರ ಸಲುವಾಗಿ ಲವ್ ಆತೋ ಲಪಡಾತೋ ಸಾಂಗ್ ಕೇಳ್ಯಾರ.
ಸ್ವಲ್ಪ ಪ್ಯಾಚ್ ಹತ್ರ.
ಓಕೆ. ಈ ಫಸ್ಟ್ ನಮ್ಮ ಬಾಳು ಬೆಳಗುಂದಿ ಅವರ ಕಂಠಸಿರ್ಲಿ ಮೂಡಿ ಬಂದಂತ ಗೀತೆ.
ಸೌಂಡ್ ಮಾಮ.
ಕರೋಕೆ.
ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ.
ಸಮಾಧಾನ ಮಾಡ್ಕೋಕ.
ನಂದ ಹಳೆದಿಲ್ಲ ನೆನಪು ಮಾಡ್ದ.
ಆಹಾಹಾಹಾ.
ಇರ್ಲಿ, ಸಮಾಧಾನ ಮಾಡ್ಕೋ.
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ. ಈ ಮೇಕಪ್ ಹಚ್ಚೋ ಹುಡುಗ್ಯಾರ ಒಟ್ಟ ನಂಬಡ ಮಾತು.
ಏನ್ ಮೇಕಪ್ ಮಾಡಿ ಆಫ್ಟರ್ ಒಂದು ಲಿಪ್ಟಿಕ್ ಹಚ್ಚಿವಿ ಅಷ್ಟ ನಾವು. 1000 ರುಪೀಸ್ ಒಂದು ಲಿಪ್ಟಿಕ್ ಹಚ್ಚಿವಿ.
ಮಾಂತೇಶನ ಮೈಕ್ ಪುಣ್ಯ ಮಾಡೈತದ.
ಯಾಕ ಚುಮ್ಮಿ?
ನಾಳೆಗೆ ನೀರ್ ಹಾಕಿ ತೊಳೆಯಪ್ಪ.
ಏನಾಗ್ಯಾವ?
ಲಿಫ್ಟ್ ಕೊಟ್ಟು ಒಳಗೆ ಹೋಗ್ಯಾವ.
ಬೇಡ.
ನಮ್ಮ ಅಕ್ಕ ಲಿಪ್ಟಿಕ್ ಹಚ್ಚೋದು 5-5 ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತಾಳ ಅಕ್ಕ.
ಅಪ್ಪಿ ನಿಮಗ್ ಕೊಡಿ, ನೀವು 5,000 ರೂಪಾಯಿ ಲಿಫ್ಟಿಗೆ ಹೆಸ್ರು 5 ರೂಪಾಯಿ ಕೊಡ್ರಿ, ನಾವು ಕಾಶ್ಮೀರಕ್ಕೆ ಹೋಗಿ ವಾಳಿ ಬರ್ತೀವಿ ನಾವು.
ಅದು ಹೊಟ್ಟೆ ಒಳಗೆಲ್ಲ ತಿಪ್ಪಾಗಿರ್ತೈತಿ.
ಅಲ್ಲೇ ನಾಕರಿ.
ನಾ ಏನ್ ಹೇಳಿದೆ ಈಗ? ನಾ ಕಾಶ್ಮೀರ ಅಂದ್ರೆ ಈಗ ತಿಪ್ಪತ್ತಳ ಮಕ್ಕೊಂಡಾಳ ಇಲ್ಲ?
ಅದು
ಅಲ್ಲ, ಪಿತ್ತ ಪಿತ್ತಕೈತಿ ಹೊಟ್ಟಿ ಒಳಗೆ ಹೋದ್ರ.
ನೀವು ಒಟ್ರು ಏನಬೇಕು ಆಗ್ತಂಗ್ಯಾರ ನೀವು?
ಈ ಎಲ್ಲರ್ಕಿಂತ ಸಣ್ಣ ತಂಗಿ ರುಕ್ಕು.
ಹೌದು ಹೌದು.
ಹಾ, ಎಲ್ಲಾರನ್ನ ಕರಿ, ಮುಂದೆ ಹೇಳ್ತೀನಿ.
ಬ್ಯಾಡ ಬಿಡಕಿ, ಸಣ್ಣಕಿ ಅನ್ಸ್ತಾಳ.
ಏಯ್ ಕರಿ, ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ ಈಗ.
ನೋಡ, ನೀ ನನಗೆ ಏನಾರ ನಮ್ಮ ತಂಗಿ.
ಏಯ್ ದಾಂಡಿಗೆ ಅದ್ರಿಲ್ಲ, ದಾಳಿಗೆ ಅದ್ರಿಲ್ಲ, 10 ರೂಪಾಯಿ ಲಿಫ್ಟಿಗೆ ಹಚ್ಚು ಹುಡುಗಿಯರಿಗೆ ಹೆದರಿತಾವ. ಕರೆ, ಏಯ್ ಕರೆ.
ಅವಿ ಬಾ, ಮಾಮ ಕರಿಯತ್ತಾನ, ನಾದಿನ ಬಾ ಬಾ, ಮಾಮ ಕರಿಯತ್ತಾನ ಬಾ, ದಂಡಿಗಚ್ಚುನು ಬಾ.
ಬಾ ಬಾ. ದಂಡಿಗೆ ಹಚ್ಚತಿ,
ದಂಡ.
ತಂಡ್ಯಾಗ ಏನ ದಂಡಿಗೆ ಹಚ್ತೆ ನನ್ನ ಗುಂಡಿ ಗೆಂಡಿ ಕಾಣಲ್ಲ.
ಅಲ್ಲೇನ.
ಈಗ ನಿಮ್ ತಂಗಿನ ಆಕಿ
ಆ ಎಲ್ಲರ್ಕಿಂತ ಸಣ್ಣಕಿ. ಅವಿ ಇಲ್ಲಿ ಬಾ, ಇಲ್ಲಿ ಬಾ, ಆಕಿ ಹಳೆ ತಂಗಿ.
ನೀನು
ಒಂದಿತ್ತು.
ಅದಕ್ಕ ಹಿಂಗಾಗೈತಿ ಅದ.
ಏನಾಗಿವಿ?
ನಮ್ಮ ಅಕ್ಕಗ ಹುಟ್ಲಿಂದೆ ಆಪಲ್ ಜ್ಯೂಸು, ಆಪಲ್ ಗೋಡಂಬಿ.
ಆ ಹುಟ್ಟುದ್ಲೆ ಆಪಲ್ ಜ್ಯೂಸ.
ಇಲ್ಲ ಇಲ್ಲ, ಹಾಲ ಹಾಲ.
ಆ ಹಾಲ ಹಾಲ ಹಾಲ.
ಪ್ರಶಾಂತನ ಹುಟ್ಟುದ್ಲೆ ಆಪಲ್ ಜ್ಯೂಸ್ ಯಾರು ಕುಡಿತಾರೋ? ಹಾ.
ಅದ ಹಾಲ.
ಹಾ, ನನಗೀಗ ಗೊತ್ತಾತ ನಿಮ್ಮ ಅಕ್ಕ ಇಟ್ಟು ಯಾಕೆ ಚಂದ ಅದಲ್ಲ ಅನ್ನೋದು ಈಗ ಗೊತ್ತಾತ.
ಹೆಂಗ ಹೆಂಗ?
ಹಾ ಹಾ, ಹೆಂಗ
ನಿಮ್ಮ ಅಕ್ಕ ಚಂದ ಆಗ್ಲಿ, ದುಡ್ಡು ದುಡ್ಗಾಲಿ ಅಂತ ಹೇಳಿ
ಎಸ್ ಎಸ್.
ಹೇಳಿ.
ನಿಮ್ಮವ್ವ ನಿಮ್ಮ ಅಕ್ಕಗ ಹಾಲಲ್ಲಿ ಹೇಳಕ್ ಕುಡಿಸ್ಯಾಳ.
ಎಸ್.
ಇಲ್ಲ ಅಕ್ಕ ಹೇಳು.
ಅವಿ, ಆ ಹಾಲ್ ನಾ ಕುಡಿಯಲ್ಲ, ನೀವು ಇಬ್ರು ಕುಡೀರಿ.
ಏ ಅಕ್ಕ, ನಾವು ಅಲ್ಲ, ಆ ತರ ಕುಡಂಗಿಲ್ಲ ನಾವು.
ಬಾ, ನಾ ಹಾಲಲ್ಲಿ ಲಕ್ಕಿ.
ಹಾ, ಎಸ್, ಏಲಕ್ಕಿ.
ಅಯ್ಯ ತಡಿ ಅಣ್ಣ, ಸ್ಲೋ ಅಂದ್ರೆ ಏನದ?
ಎಸ್.
ಅದನ್ನ ಸ್ಪೀಡ್ ಅನ್ರಿ. ನಾ ಅಂದಿದ್ ತಪ್ಪನಪ್ಪ ಅಣ್ಣ? ಏ ಹೆಂಗ? ಏಯ್
ಬೇಡ, ಏಲಕ್ಕಿ ಬೇಡ, ಕೇಸರಿಗೆ ಹಾಕೊಂಡ್ ಕುಡ್ದಿ ಅಂತ ಹೇಳು.
ಆ ಕೇಸರಿ ಹಾಕೊಂಡ್ ಕೊಡ್ತೀನಿ ದೊಡ್ಡದು.
ಅಪ್ಪಿ ದೂರ ಸರಿ, ಮೊದ್ಲ ತಂಡಿ ಸೀಸನ್.
ಮಕ ನೋಡಿ ನಿಂದು.
ಹಾ.
ಅಲ್ಲ, ಮತ್ತ ಈ ಒಂದು ಮಾಡ್ಕೊಂಡ ನಿಮ್ಗೆ ಕರೆಕ್ಟಾಗಿ ನೀಟಾಗಿ ಇರಕ್ ಬರಲ್ಲ. ಇನ್ನು ನಮ್ಮ ತಂಗ್ಯಾರ ಬೇರೆ ಮಕ ನೋಡಿ ನಿಂದು. ಆ
ಬಿಟ್ಟು ಹೋದಕ್ಕೆ ನಾ ಮಟ್ಟಕ್ಕೆ ಮೆರೆಕತ್ತಿ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಗ ನಾ ಊರಾಗ ಎಟ್ಟು ತಿಂಡಿಲೇ ಮೆರಿಬೇಕು ಮತ್ತೆ.
ಯವ್ವ, ಅವ ಸುಮಾರದನ್ ಬಿಡ್ಬೆ ಹೋಲಿ.
ನಾವೇನ್ ಬಿಡಂಗಿಲ್ಲ, ಇನ್ನೊಬ್ಬಕ್ಕೆ ಚಂದನ್ ಹುಡುಗಿ ಸಿಕ್ಕಿರ್ತಾಳ, ಅದಕ್ಕೆ ಅವ್ರ ಹಿಂದಿಂದ ಹೋಗಿರ್ತೀರ ಅಷ್ಟೇ.
ಹಾ ನೋಡ್ರಿ, ಎಲ್ಲ ನಮ್ಮನ್ನ ಊರ್ ದಾಟಿಸ್ ಕಳಿಸ್ತಾರ ಹೊಡಿಯಕ್ಕೆ ಆಕೆ ಆಕೆ.
ನೋಡ, ಒಂದು ಮಾತು ಹೇಳ್ತೀನಿ ನೀನು. ಹೆಣ್ಮಕ್ಳು ಅಂದ್ರ ಅಷ್ಟು ಕೇವಲವಾಗಿ ನೋಡಬಾರ್ದು.
ನೋಡಬಾರ್ದು, ನೋಡಿದ್ರೆ ಒಟ್ಟ ಬಿಡಬಾರ್ದು.
ಹೆಣ್ಣು ಬಾಳಿನ ತಡಿ, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಸಂಸಾರಕ್ಕೆ ಹೊನ್ನು.
ಹಾ ಆ
ಸಂಸಾರದ ಕಣ್ಣು.
ಹೆಣ್ಣು ಸಂಸಾರಕ್ಕೆ ಹುಣ್ಣು ಅದ, ಹಣ್ಣು ಅಲ್ಲ ಅದ.
ನೋಡ, ಒಂದ್ ಹೆಣ್ಣು ಮನೆಗಿರ್ಬೇಕು, ಅದು ದೀಪ ಬೆಳಗತ್ತ, ಜ್ಯೋತಿ ಬೆಳಗತ್ತ ಮನೆ.
ಅವಿ ನಾನು ಹೇಳುದು ಅದನ್ನ ಒಂದೇ, ನೀ ಹೆಣ್ಣು ಅದಿಲ್ಲ ಈಗ ದೀಪ ಬೆಳಗತ್ತಿಲ್ಲ, ಒಂದ ಮನೆ ದೀಪ ಬೆಳಗ, ಆ ದೀಪದಾಗ 12 ಮನೆ ಬೆಳಕು ಮಾಡಬೇಡ
ಆ ಆ
ಅಲ್ಲ, ಹೆಣ್ಮಕ್ಳ ಮನಸ್ಸು
ಅಪ್ಪ. ಓನ್ಲಿ 2000 ರೂಪಾಯಿ ಮಾಮ, 5000 ಕೊಟ್ರೆ,
ಇಲ್ಲ, ಇದು ಟ್ಯೂಷ್ಗೆ.
2000 ರೂಪಾಯಿ ಕೊಟ್ರ ಮಾಮ.
ಇಲ್ಲ ಇಲ್ಲ, ಇದು ಇಲ್ಲ. ಏ ತಡಿ, ಅಲ್ಲಿಗೆ ಹೇಳ್ತಾನ.
ನಮಗ್ ತಡಿಸೀನಿ ಇಲ್ಲಿಗ.
ಇವ ಮನುಷ್ಯ ಹೋಗ್ತಾನ ಒಟ್ಟು.
2000 ಕೊಟ್ರ ಮಾಮ. ಏ ಸುಮ್ಮನೆ.
ಏಯ್ ತಡೀಲಿ, ಹೇಳ್ತೀನಿ ಕೇಳಿ, ತಡೀಲಿ. ನಾವು ನಿಮ್ಮ ಮನೆಗೆ ಬಂದ ಮೇಲೆ ನೀವು ಎಷ್ಟು ಇಂಪ್ರೂವ್ ಆಗಿಲ್ಲ, ಎಷ್ಟು ಸುಧಾರಿಸಿಲ್ಲ, ಕರೆಕ್ಟಾಗಿ ಹೇಳ್ಬೇಕು.
ಹಾ,
ನೀವು ಬಂದ ಮೇಲೆನ ಭಾಳ ಸುಧಾರಿಸಿ ನಾವು.
ಒಂದ
ಅಣ್ಣ ಮೊದಲು 30 ಇತ್ತು, ಈಗ 90ಗೆ ಬಂದೈತಿ.
ಇವ್ ಲೈಫ್ದಾಗ ಹುಡುಗಿಯಾರು ಬಂದ ಬಳಕ ಇವಂದ್ ಎಟ್ಟು ಮುಂದೆ ಬಂದಿಲ್ಲ. ಸಾರಿ, ಎಷ್ಟು
ನಂದ ಮುಂದೆ
ಹೆಸರು ಹೆಸರು ಹೆಸರ.
ಹೆಸರು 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 ಏ ಹೆಸರು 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 ಹೇಳ್ತಾನ ತಡೀರಿ ಸ್ವಲ್ಪ.
ಮಾಮ ಇದು 12ನೇದು. ಇದು ಏನಿದೆ, ಯಾವ್ದು ಇದು ಪ್ರಯೋಗ? ನಂದ ಮುಂದೆ ಬರ್ಸಾರ. I can't believe this.
ಒಂದ್ ಹೆಣ್ಣು ಮನಸ್ಸು ಮಾಡಿ ಏನ್ ಬೇಕು?
ಏ ಒಂದು ಹೆಣ್ಣ ಬಾ.
ಆ ನೋಡ, ಒಂದು ಮಾತು ಹೇಳ್ತೀನಿ ನೋಡ, ಈ ಪ್ರಕೃತಿ ಸೌಂದರ್ಯ ಹೆಣ್ಣು, ಈ ಭೂಮಿ ತಾಯಿನೂ ಹೆಣ್ಣು.
ಆ ಆ ಬಾವ ಕ್ಯಾ ಬಾತ್ ಹೇ ಬೇಬಿ.
ಈಗ ಪ್ರೋಗ್ರಾಮ್ ಮುಗಿತೈತಿ ಈಗ ಪ್ರೋಗ್ರಾಮ್ ಮುಗಿದ
ಮ್ಯಾಲ ನಿಂತವ್ರು ನಾವು ಹೆಣ್ಣು.
ಈ ಪ್ರಕೃತಿ ಒಂದು ಹೆಣ್ಣು, ಈ ಗಿಡ ಒಂದು ಹೆಣ್ಣು, ಹೌದಿಲ್ಲ?
ಈ ನೋಡಿ. ಯಾ ಯಾ
ಅಂದ್ರೆ ಹೆಣ್ಣು ಹೆಚ್ಚ.
ಹೌದು.
ಎಸ್.
ಅವಿ ಭೂಮಿ ತಾಯಿ ಹಚ್ಚ ಹಸರಾಗಿ ಹೊಳಿಬೇಕಾದ್ರ ಮ್ಯಾಗಿದ್ದ ಮಳೆಯಪ್ಪನು ನಮ್ಮ ಅಪ್ಪ ಭೂಮಿಗೆ ಬರ್ಬೇಕು. ಅಂದಾಗ ಭೂಮಿಯಾಗ ನಿಮ್ಮ ಅವ್ವ ನಾಟ್ ನಡೀತೈತಿ.
ತಾಡಿ ನಾವೊಂದು ಮಾತು ನೋಡ, ಈ ಪ್ರೋಗ್ರಾಮ್ ಮುಗಿತೈತಿ, ಕಮಿಟಿಯವರು ಅಮೌಂಟ್ ಕೊಡ್ತಾರೆ ನಮ್ಮ ಕೈಯಲ್ಲಿ.
ಹಾ, ಫೋನ್ ಪೇ ಮಾಡ್ತಾರ ಅವ್ರು.
ಇಲ್ಲ, ಸ್ವಲ್ಪ ಆದ್ರೂ ಕೈಯಲ್ಲಿ ಕೊಡ್ತಾರೆ
ಸ್ವಲ್ಪ ಕೊಡ್ತಾನ ಕೈಯಾಗ,
ಅಮೌಂಟು. ಈಗ ಹಾಕ್ಬಿಟ್ಟೆ.
ಸ್ವಲ್ಪ ಕೊಟ್ಟ ಅಲ್ಲ, ಸ್ವಲ್ಪ ಕೊಟ್ಟ ಅಧ್ಯಕ್ಷ ಹಿಂಗ ಆಗ್ಯಾನ, ಪೂರ್ವ ಕೊಟ್ರೆ ಹೆಂಗ ಹಾಕರ ಏನ?
ತಡಿ ತಡಿ, ನಾ ಹೇಳ್ದಕ್ಕೆ ಕೇಳ. ಅಮೌಂಟ್ ಕೊಡ್ತಾರೆ, ಅದಕ್ಕೆ ಏನಂತ ಕರೀತಾರೆ?
ಲಕ್ಷ್ಮಿ ಅಂತಾರ.
ಯಾ, ಅದು ಲಕ್ಷ್ಮಿ ನಾವೇ.
ನಿಮ್ಮ ಅಪ್ಪ ಜಪಾನ್ಯಾಗಿದ್ನಾನ?
ಇಲ್ಲ, ಅಮೇರಿಕಾದಾಗಿದ್ದ.
ವಿಚಾರ ಮಾಡಿ ಮಾತಾಡೆ. ಅವಿ ಯಲಬುರ್ಗಿ ತಾಲೂಕಿಗೆ ಬಂದೀನಿ,
ಹಾ, ಎಲ್ಲು?
ನಂಬಿ ಬಂದ್ರು ಜೀವಕ್ಕೆ ಜೀವ ಕೊಡ್ತೇವೆ.
ಹಾ,
ಬ್ಯಾರೆ ಹಪ ಅಂತ ಮಾಡಿದ್ರೆ ಡೈರೆಕ್ಟ್
ಯವ್ವ, ಇವ್ರಿಗೆ ಒಟ್ರಿಗೂ ತಂಡ್ಯಾಗ ಗಜೀವನ ನೆನಪಾಗ್ಯದ
ಇನ್ನೊಂದು ವಿಷಯ,
ಅಕ್ಕ ತಂಗ್ಯಾರು.
ನೋಡು. ಅಣ್ಣ ತಮ್ಮರು ಇವರು ಊರಿಗೆ ಮಿಕ್ಕಿ
ಹಾ ಮಾಮ ಈಕೇನ ಅಕ್ಕಳಿ ಅವತ್ತು ನನ್ನ ಕೈಯಾಗ.
ತುಷ್ಗುಣ ಅಂತ ಹೇಳಲಾಗಿದ್ದೆ.
ಅಪ್ಪಿ ನಿಂಗೆ ಮಾತಾಡಕ್ ಬಂದ್ರ ಮಾತಾಡಿ, ಇಲ್ಲ ಅಂದ್ರೆ ಸಿಗಬೇಡ ನೀ ಅದ್ರಾಗ.
ಅವಿ ಬಾಯಿಲೆ ಅವಿ ಬಾ, ಪಾಳೆ ಹಚ್ಚಿ ಮಾತಾಡೋನು. ನೀ ಮುಂದಿಲ್ಲ, ನೀ ಮುಂದಿಲ್ಲ.
ಹಾ ಪಾಳೆ ಹಚ್ಚ್ರಿ, ಫಸ್ಟ್ ಪಾಳೆ ನಿಂದ.
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ
ಆ
ಆ
ಲೈನ ಹೊಡಿಯೋರು, ಹಾ ಮೆಂಟನ ಮಾಡೋರು.
ಮೇಂಟೈನ್ ಅವಿ ಮೇಂಟೈನ್ ಮಾಡೋರು.
ಅವಿ ಲಾಸ್ಟ್ ಲೈನ್ ಇನ್ನೊಮ್ಮೆ
ಹಾ, ರಿಪೀಟ್.
ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು,
ಎಲ್ರು ಅಯ್ಯೋಯ್ಯೋ ಅಯ್ಯಯ್ಯೋ, ಆಂಟಿ ಅಂದ್ರು ಕ್ಯಾಕಿ.
ಇನ್ನೊಮ್ಮೆ ಇನ್ನೊಮ್ಮೆ ಅದ. ಏ ಗಪ್ಪ, ಏ ನೀ ಹಾಡ್ನಿ.
ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
I can't believe this. ಇನ್ನೊಮ್ಮೆ.
ಆಯ್ತು, ಅಯ್ಯೋ ಸುಮಾರು ಗೇಡಿ. ಆಂಟಿ ಅಂದ್ರು ಕ್ಯಾಕಿ ಹೊಡಿತಾವ,
ಏ ನೀ ಏ ಏ ಅವಿ ನೀ ಗಪ್ಪಿರ್, ನೀ ಹಾಡಪ್ಪಿ, ನೀ ಹಾಡ್ನಿ,
ಆಂಟಿ ಅಂದ್ರು ಕ್ಯಾಕಿ ಹೊಡಿತಾವ,
ಎಷ್ಟೋ ಬರ್ಗೆಟ್ರಲ್ಲ ಅಕ್ಕ.
ಬರ್ಗಿಟ್ಟಾವ.
ನೀ ಮೊದಲು ಹಾಡಿ ಕಟ್ಟಿ ಹೇಳ್ತೀನಿ ನಾನು.
ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಹೌದವ್ವ, ನೀ ಹೇಳೋದು ತಪ್ಪಲ್ಲ, ಕರೆನ ಐತಿ.
ಹಾ,
ನೀವು ಲವ್ ಮಾಡಿದ ಹುಡುಗಿಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ? ಹೌದಲ್ಲ?
ಅದಕ್ಕೆ ಹೊಳ್ಳ
ನೀವು ಹುಡುಗರು ನಿಯತ್ತಾಗಿ ಒಂದ ಹುಡುಗಿನ ಲವ್ ಮಾಡ್ತೀರಂದ್ರ ನಾವ್ಯಾಕ್ ಮತ್ತೊಂದ್ ಹುಡುಗರು ನೋಡಂಗಿಲ್ಲ, ನೋಡಂಗಿಲ್ಲ, ಡೈರೆಕ್ಟ್ ಮದುವೆ ಹೋಗ್ತೀವಿ.
ಹೌದಾ? ಅವೇ ನಿನ್ನ ಫೋನ್ ಯಾವ್ದೈತಿ?
ಆ ವಿವೋ.
ಫೋನ್ ಯಾವ್ದೈತಿ? ಸಿಮ್ ಎಸದವ
ನಂದು ಒಂದೈತಿ.
ನಿಂದು ಒಂದಿಲ್ಲ ಎರಡು ಅದ, ನನಗೆ ಗೊತ್ತೈತಿ.
ಇಲ್ಲ,
ನಾ ಭಾಳ ಶಾನೆ ಅದೇನಿ ಇದ್ರಾಗ.
ಒಂದೇ ಐತಿ.
ನಿನ್ನೂ ಎಸದವ ಅಲ್ಲ, ನೀ ಇರೋ ಲೆಕ್ಕಕ್ಕೆ ಎರಡಾದ್ರೂ ಸಾಲೋದಿಲ್ಲ ಬೇಡ.
ಒಳ್ಳೆ ಒಳ್ಳೆ. ಅವಿ
ಸಿಮ್ಮ ಸಿಮ್ಮ ಏಯ್.
ಅಕ್ಕ ನಿನಗೆ ಎರಡವ ಅಕ್ಕ, ನಾ ನೋಡೀನಿ.
ಆ
ಸಿಮ್ಮು ಸಿಮ್ಮು ಮೊಬೈಲ್ ಒಳಗಡೆ.
ಫೋನ್ನಾಗಿರೋ ಸಿಮ್ ಸಿಮ್.
ಹಾ ನೀವ ಎರಡೆರಡು ಮೇಂಟೈನ್ ಮಾಡ್ತೀರಿ ಸಿಮ್ಮು, ನಾವು ನಾಲ್ಕು ನಾಲ್ಕು ಮಾಡೋದು ತಪ್ಪ ದೋಸ್ತ.
ನೀವು ನೋಡ, ನಾಲ್ಕು ಮಾಡೋದು ತಪ್ಪಲ್ಲ, ನಾನು ಅದನ್ನ ತಪ್ಪಂತ ಹೇಳ್ತಿಲ್ಲ. ಆದ್ರೆ ಮಂದಿ ಮುಂದೆ ಬಡವರ ಕೊಚ್ಚಿ ಯಾವಾಗಾರ ನಾವು ಜಾತ್ರೆಗೆ ಬಂದಾಗ ಎಲ್ಲಾರ ನಾವು ನಿಂತಿರ್ಬೇಕು ಜಾತ್ರೆಯಾಗ, ನೀ ದೋಸ್ತರ ಜೋಡಿ ನಿಂತಿರ್ಬೇಕು.
ಅಪ್ಪ.
ಲೇ ದೋಸ್ತ, ನನ್ನ ಹಳೆ ಡೌ ನೋಡ್ಲಿ ಅದ ಅಂದಿಲ್ಲ ನೀವು.
ಏ ವಿ, ನಿನ್ನ ಯಾಕೆ ಬಿಟ್ಟಿರ್ತಿ ತಿಳ್ಕೊ.
ಯಾಕ?
ನಾ ಲವ್ ಮಾಡಿದ ಹುಡುಗಿ ನನ್ನ ಅಂತೆಕಿಲ್ಲ, ಇನ್ನೊಬ್ಬನಂತೆಕರ ಚಂದ ರಾಣಿ ಹಂಗ ಜೀವನ ಮಾಡಾಕತ್ತಳ ಅಂದ್ ಮುಚ್ಕೊಂಡ್ ಸುಮ್ಮಿರ್ತೀವಿ ನಾವು. ನಿನ್ನ ಬಾಳೆ ಹಾಳು ಮಾಡ್ಬೇಕಂತ ಬೆನ್ ಹತ್ತಿದ್ರೆ ನೀ ಗಂಡನ ಮನೆಗೆಲ್ಲ ತಾಯಿ ಒಡ್ಲಾಗ ಹೋದ್ರು ಬಿಡು ಮಕ್ಕಳಲ್ಲ ಮತ್ತ.
ಹೌದು ಬಿಡಪ್ಪ. ಹೌದಪ್ಪ, ಹುಡುಗರ್ದೆಲ್ಲ ದೊಡ್ಡದಿರುತ್ತ ಮನಸ್ಸು.
ಅವಿ
ಹೌದ, ನಿಮ್ದು ಸಣ್ಣದೈತಿ ಬಾ.
ಮನಸ್ಸು ಮನಸ್ಸು.
ನಮ್ಮ ಮಕ ನೋಡ, ಏ ತೂತ ಡಬರಿ ಆಗೈತಿ ಈಗ.
ಅವಿ ಅವಿ, ಹಳೇದೆಲ್ಲ ನೆನಪು ಮಾಡ್ದ.
ಅದು ನೀ ಹೇಳ್ರ ಅಷ್ಟ ಅಲ್ಲ.
ನಾಳೆ ವೈರಲ್ಲ ಕಳಗಪ್ಪ.
ಅಕ್ಕ ಸಮಾಧಾನ ಮಾಡ್ಕೋ, ಅಳಬೇಡ, ಸುಮಿರು.
ಏಕೆ ನಡಿವಿ ಚಿಗಾವಿಗೆ.
ಅವಿ, ಹಳೇದೆಲ್ಲ ನೆನಪು ಮಾಡ್ತಾನೆ ಮೈಲಾರಿ ಮಾಮ.
ಏಯ್,
ಹಳೆದ ನೆಪ್ ಮಾಡ್ತಿ, ಮರ್ತಿದ್ಲಕ್ಕಿ ಅದೆಲ್ಲ.
ಹಾ,
ಬಿಟ್ಟು ಬರ್ತೇನೆ ಈಗ.
ಎಲ್ಲಿಗೆ ಕೇಳು.
ಹಳೇದ್ ನೆನಪಾತಲ್ಲ,
ಅದಂಗಾಗತ್ತ? ಗಂಡ ಕಾರ್ ಕೊಡ್ಸ್ಯಾನ, ನೌಕರಿ ಐತಿ, ರೊಕ್ಕ ಐತಿ, ರೊಕ್ಕ ಐತಿ.
ಅದಕ್ಕ ಹೇಳುದ, ಏಯ್ ಮನಸ್ಸು ನೋಡಿ ಲವ್ ಮಾಡ್ರಿ, ಪರ್ಸ್ ನೋಡಿ ಲವ್ ಮಾಡುದು ಬಿಡ್ರಿ ಭೂಮಿ ಮ್ಯಾಗ.
ಆಗಲ್ಲ, ಆಗಲ್ಲ.
ದುಡ್ಡಿದ್ರೆ ದುನಿಯಾ ಕಾಮ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರೆ ಯಲಬುರ್ಗಿ ತಾಲೂಕು ಹುಡುಗರಂಗ ಗಿಚ್ಚಿರಕ ಸಾಧ್ಯನ ಇಲ್ಲ ಅವ ಮತ್ತ.
ಅದಾನ. ಆಹಾ, ಯವ್ವ, ಅವಿ ಹುಡುಗರು ಇಶಕ್ ಬಂದಾಗ ಅವ ಎದಿ ಬಡ್ಕೊಳ್ತಾನೆ ಬಿಡು, ಹೋಗಿ
ಎದೆ ಹೊಡ್ಕೋತಾರ.
ಎದೆ ಆಟ ಅಲ್ಲ, ಬ್ಯಾರೇನು ಬೋಡುತ್ತೀವಿ ನಾವು ತಲೆ ಕೇಳ್ರ.
ಬಾ ಬಾ, ತಾಕತ್ತಿದ್ರೆ ಕುಸ್ತಿ ಆಡ್ಬಾ ನಾನು ಜೋಡಿ.
ಏ ಅಕ್ಕ, ನಾವು ಸ್ಟ್ರಾಂಗ್ ಇದೀವಿ ಅಂತ ಹೇಳು.
ಅವಿ ನಾವು ಬಿಟ್ಟಿವಿ ಈಗ ಬೇಡ. ಓಕೆ, ಧನ್ಯವಾದಗಳು. ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ಕಮಿಟಿ ಅವರ ಅಪೇಕ್ಷೆ ಮೇರೆಗೆ.
ಲವ್ ಆತು, ಲಪಡಾತು. ಹಾ, ಓಕೆ. ಇದಾದ ನಂತರ ಕಲಿತ ಸಾಲಿ ತಲೆಗೆ ಹತ್ತಲಿಲ್ಲ ಫಸ್ಟ್.
ಸೌಂಡ್.
Okay, sound.